ಜಿಯಾ ಶ್ರೀ ರೇಣುಕಾಚಾರ್ಯಃ ಶಿವಾಚಾರ್ಯ ಶಿಖಾಮಣಿಃ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಬೆಟ್ಟವೂ ನಿನ್ನದೇ, ಬಯಲು ನಿನ್ನದೇ, ಹಬ್ಬಲಿ ಎಲ್ಲೆಡೆ ಪ್ರೀತಿ, ಹಬ್ಬಲಿ ಎಲ್ಲೆಡೆ ಪ್ರೀತಿ, ನೆರಳೋ ಬಿಸಿಲೋ ಎಲ್ಲವೂ ನಿನ್ನದೇ, ನೆಲೆಸಲಿ ಎಲ್ಲೆಡೆ ಶಾಂತಿ, ನೆಲೆಸಲಿ ಎಲ್ಲೆಡೆ ಶಾಂತಿ. ಹುಬ್ಬಳ್ಳಿ ಮಹಾನಗರದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಆಶ್ರಯದಲ್ಲಿ ಸಂಯೋಜಿಸಿದಂಥ ವೀರಶೈವ ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಪಾಲ್ಗೊಂಡಿರುವ ಎಲ್ಲ ಗೌರವಾನ್ವಿತ ಮಠಾಧೀಶರೇ, ರಾಜಕೀಯ ಧುರೀಣರೇ, ಸಮಾಜದ ಗಣ್ಯರೇ, ಕಾರ್ಯಕ್ರಮದ ಸಂಘಟಕರೇ, ಸುದ್ದಿ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳವರೇ, ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಶ್ರದ್ಧಾವಂತ ಧರ್ಮಾಭಿಮಾನಿಗಳೇ, ತಾಯಂದಿರೇ ಮತ್ತು ಮಕ್ಕಳೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಚಾರಿತ್ರಿಕ ಇತಿಹಾಸದಲ್ಲಿ ಇವತ್ತಿನ ಈ ದಿನವನ್ನು ಸುವರ್ಣಾಕ್ಷರಗಳಿಂದ ಬರೆದಿಡುವಂಥ ದಿನವನ್ನಾಗಿ ಮಾಡಿದೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವೀರಶೈವ ಧರ್ಮದ ಎಲ್ಲ ಒಳಪಂಗಡಗಳನ್ನು ಒಂದು ಸೂತ್ರದಡಿಯಲ್ಲಿ ತಂದು ಈ ಸಮಾಜಕ್ಕೆ ಒಂದು ಬಹುದೊಡ್ಡ ಶಕ್ತಿಯನ್ನು ತಂದು ಕೊಡಬೇಕು ಅನ್ನುವಂಥ ಗಟ್ಟಿ ನಿರ್ಧಾರ ಏನು ಮಾಡಿದೆ ಅದನ್ನು ಇಲ್ಲಿ ಆಗಮಿಸಿದಂಥ ಎಲ್ಲ ಮಠಾಧೀಶರು ಹೃದಯ ತುಂಬಿ ಭಾವ ತುಂಬಿ ನಾವೆಲ್ಲ ಸ್ವಾಗತವನ್ನ ಮಾಡ್ತಾ ಇದ್ದೇವೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಯಾವ್ಯಾವ ಸಂದರ್ಭದಲ್ಲಿ ಸಮಾಜದ ಐಕ್ಯತೆಗಾಗಿ, ಸಾಮರಸ್ಯ ಸಂದೇಶಕ್ಕಾಗಿ ವೀರಶೈವ ಧರ್ಮದ ಪಂಚಪೀಠಗಳನ್ನು ಬರಮಾಡಿಕೊಳ್ಳಬೇಕು ಅನ್ನುವಂಥ ಅಪೇಕ್ಷೆ ವ್ಯಕ್ತಪಡಿಸಿದಾಗ ಯಾವುದೇ ಸ್ಥಾನಮಾನ ಅವುಗಳನ್ನು ಗಮನಿಸದೆ ಸಮಾನವಾದಂಥ ವೇದಿಕೆಯಲ್ಲಿ ಬಂದು ಸಮಾಜದ ಹಿತದೃಷ್ಟಿಯಿಂದ ಕೆಲವು ಅಮೂಲ್ಯ ಸಲಹೆಗಳನ್ನು ಕೊಟ್ಟಿದ್ದು ತಾವೆಲ್ಲ ನೋಡಿದ್ದೀರಿ. ಅಖಿಲ ಭಾರತ ವೀರಶೈವ ಮಹಾಸಭೆಯಿಂದ ಬೆಳಗಾವಿಯಲ್ಲಿ ನಡೆದಂತಹ ಸಮ್ಮೇಳನ ಆಗಲಿ, ಸುತ್ತೂರಿನಲ್ಲಿ ನಡೆದಂತಹ ಸಮ್ಮೇಳನವಾಗಲಿ, ಈ ಹಿಂದೆ ದಾವಣಗೆರೆಯಲ್ಲಿ ನಡೆದಂಥ ಸಮಾರಂಭದಲ್ಲಿ ಏನು ಕಾರ್ಯಕ್ರಮ ನಡೆದಿತ್ತು ಅದಕ್ಕಿಂತ ವೈಶಿಷ್ಟ್ಯಪೂರ್ಣವಾದಂಥ ಮಹತ್ವವಾದಂಥ ಸಮಾರಂಭ ಹುಬ್ಬಳ್ಳಿ ಮಹಾನಗರದಲ್ಲಿ ಇವತ್ತು ವೀರಶೈವ ಲಿಂಗಾಯತ ಏಕತಾ ಸಮಾವೇಶ ಇಲ್ಲಿ ನಡೀತಾ ಇದೆ. ಈಗಾಗಲೇ ಸಮಾಜದ ಅನೇಕ ಗಣ್ಯರು, ನಮ್ಮೆಲ್ಲ ರಾಜಕೀಯ ಧುರೀಣರು, ಕೆಲವು ಮಠಾಧೀಶರು ತಮ್ಮ ಅಂತರಂಗದ ಭಾವನೆಗಳನ್ನು ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಂಡಿದ್ದಾರೆ. ನಿಜವಾಗಲೂ ಈ ಹಿಂದೆ ಇಂಥ ಸಮ್ಮೇಳನಗಳಿಗೆ ಇಷ್ಟೊಂದು ಸಂಖ್ಯೆಯಲ್ಲಿ ನಾಡಿನ ಎಲ್ಲ ಭಾಗಗಳಿಂದ ಮಠಾಧೀಶರು ಬಂದಿದ್ದಿಲ್ಲ. ಆದರೆ ಹುಬ್ಬಳ್ಳಿಯಲ್ಲಿ ನಡೆದಂಥ ವೀರಶೈವ ಲಿಂಗಾಯತ ಏಕತಾ ಸಮಾವೇಶದಲ್ಲಿ ಸಾವಿರಾರು ಮಠಾಧಿಪತಿಗಳು ಇಲ್ಲಿಗೆ ಏನು ಆಗಮಿಸಿದ್ದಾರೆ, ಅವರನ್ನು ಎಷ್ಟು ನೆನಪಿಸಿಕೊಂಡ್ರು ಕಡಿಮೆ ಅನ್ನುವಂಥ ಭಾವನೆಯನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಿಜವಾಗಲೂ ಹುಬ್ಬಳ್ಳಿ ಮಹಾನಗರದಲ್ಲಿ ಇವತ್ತು ಹೃದಯ ಭಾಗದಲ್ಲಿರುವಂಥ ಮೂರು ಸಾವಿರ ಮಠದಿಂದ ಎಲ್ಲ ಪೂಜ್ಯರ ಪಾದ ಯಾತ್ರೆಯ ಮೂಲಕ ಈ ನೆಹರು ಮೈದಾನಕ್ಕೆ ಬಂದು ನಾವೆಲ್ಲ ಸಮ್ಮಿಲಿತರಾಗಿದೆ.
ಒಂದು ಸಮಾಜದ ಶಕ್ತಿಯನ್ನು ನಾವು ಕಟ್ಟಿ ಬೆಳೆಸಬೇಕಾದ್ರೆ ಒಬ್ಬಿಬ್ಬರಿಂದ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ಒಂದಾಗಿ ಸಮಾನ ಮನಸ್ಕರಾಗಿ ಕೆಲಸ ಮಾಡಿದರೆ ಅಸಾಧ್ಯ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ ಅನ್ನುವಂಥ ಒಂದು ಆತ್ಮವಿಶ್ವಾಸ ಇವತ್ತು ನಮಗೆ ಕಂಡು ಬರ್ತಾ ಇದೆ. ಬಹುಶಃ ಈ ಸಂದರ್ಭದಲ್ಲಿ ಆಗಮಿಸಿದಂಥ ಎಲ್ಲ ಮಠಾಧೀಶರು ಅವರೆಲ್ಲ ಧ್ವನಿನೂ ಕೂಡ ಒಂದೇ ಆಗಿದೆ ಹೊರತು ಬೇರೆ ಬೇರೆ ಅಲ್ಲ. ವೀರಶೈವ ಲಿಂಗಾಯತ ಇವು ಎರಡೂ ಒಂದೇ. ಇತ್ತೀಚೆಗೆ ಕೆಲವು ಜನರು ಒಡಕಿನ ಧ್ವನಿಯನ್ನ ಹುಟ್ಟು ಹಾಕಿದ್ರ ಹೊರತು ಇವು ಯಾವಾಗಲೂ ಒಂದಾಗಿ ಕೆಲಸ ಮಾಡಿದಂಥದ್ದನ್ನ ನಂಬಿದಂಥ ಭಕ್ತರಿಗೆ ಧಾರ್ಮಿಕ ಸಂಸ್ಕಾರಗಳನ್ನ ಸದ್ವಿಚಾರಗಳನ್ನ ಮನವರಿಕೆ ಮಾಡಿ ಸಮಾಜದಲ್ಲಿ ಭಾವೈಕ್ಯತೆಯ ಬೆಸುಗೆಯನ್ನ ಹಾಕ್ತಾ ಬಂದಿದ್ದು ತಾವೆಲ್ಲ ನೋಡಿದ್ದೀರಿ. ವೀರಶೈವ ಲಿಂಗಾಯತ ಧರ್ಮ ಕೇವಲ ತಮ್ಮ ಮತಬಾಂಧವರಿಗೆ ಅಷ್ಟೇ ಅಲ್ಲ, ಬದುಕಿ ಬಾಳುವಂತಹ ಎಲ್ಲ ವರ್ಗದ ಜನರ ಹಿತಕ್ಕಾಗಿ ಅಮೂಲ್ಯವಾದಂತಹ ಸಲಹೆಗಳನ್ನ ಮತ್ತು ಮಾರ್ಗದರ್ಶನವನ್ನ ಕೊಟ್ಟಂತಹ ಇತಿಹಾಸವನ್ನ ಕಾಣ್ತೇವೆ. ಶ್ರೀಮದ್ ರಂಭಾಪುರಿ ಲಿಂಗೈಕ್ಯ ವೀರ ಗಂಗಾಧರ ಜಗದ್ಗುರುಗಳು ಬಹಳ ದೂರದೃಷ್ಟಿ ಇಟ್ಟು ಸಮಾಜದ ಸುಭದ್ರತೆಗಾಗಿ ಭಾವೈಕ್ಯತೆಯ ಸಂದೇಶವಾಗಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಬಹುದೊಡ್ಡ ಸಂದೇಶವನ್ನ ಕೊಟ್ಟಿದ್ದು ನಾವು ನೀವೆಲ್ಲ ಕೇಳ್ತಾ ಇದ್ದೇವೆ. ಜಗದ್ಗುರು ರೇಣುಕಾಚಾರ್ಯ ಹೇಳಿದಂಥ ವಿಚಾರಧಾರೆಗಳು ಬೇರೆ ಅಲ್ಲ. ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ಹೇಳಿದಂಥ ಅನುಭವದ ನುಡಿಗಳು ಬೇರೆ ಬೇರೆ ಆಗಿಲ್ಲ. ಅವುಗಳ ಇವುಗಳನ್ನು ತಿಳ್ಕೊಂಡು ಅವುಗಳನ್ನು ಅರಗಿಸಿಕೊಂಡು ನಡೆಯುವಂಥ ದಾರಿಯಲ್ಲಿ ಸ್ವಲ್ಪ ಏರುಪೇರಾಗಿರ್ಬೋದು. ಮುಂದೆ ಹಾಗಾಗದಂತೆ ಎಚ್ಚರಿಕೆಯನ್ನು ವಹಿಸಿದರೆ ವೀರಶೈವ ಲಿಂಗಾಯತ ಸಮಾಜಕ್ಕೆ ಉಜ್ವಲವಾದಂತಹ ಭವಿಷ್ಯ ಇದೆ ಅನ್ನುವುದನ್ನು ನಾವು ಯಾರೂ ಕೂಡ ಮರೆಯುವಂತಿಲ್ಲ. ಇವತ್ತು ಬಹುಸಂಖ್ಯಾತರಾದಂಥ ಜನಸಮುದಾಯವನ್ನ ಇವತ್ತು ಯಾವ ರೀತಿಯಾಗಿ ಸಮಾಜವನ್ನ ಛಿದ್ರಗೊಳಿಸ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಜ್ಞಾವಂತರಾದಂಥ ತಮಗೆಲ್ಲ ತಿಳಿದಂಥ ಸಂಗತಿಯಾಗಿದೆ ಹೊರತು ಹೆಚ್ಚು ಹೇಳಲಿಕ್ಕೆ ಬಯಸೋದಿಲ್ಲ. ಇವತ್ತು ಈ ಭಾರತ ದೇಶದಲ್ಲಿ ಸಂವಿಧಾನದಲ್ಲಿ ಏನು ಆರು ಧರ್ಮಗಳಿಗೆ ಒಂದು ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಇವತ್ತು ವೀರಶೈವ ಲಿಂಗಾಯತ ಇದು ಸ್ವತಂತ್ರ ಧರ್ಮವಾಗಬೇಕು ಅಂತ ಹೇಳಿ ಅಖಿಲ ಭಾರತ ವೀರಶೈವ ಮಹಾಸಭಾ ಬಹಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಬಂದಿದೆ. ಅವರ ಪ್ರಯತ್ನ ನಾವೆಲ್ಲ ಮೆಚ್ಚಿಕೊಳ್ಳುವಂಥದ್ದು. ಆದರೆ ಆ ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾನ್ಯತೆಯನ್ನ ಮಾಡಿಲ್ಲ. ಆದರೆ ಈ ಸದ್ಯ ಕರ್ನಾಟಕದಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯ ಹಿನ್ನೆಲೆಯಲ್ಲಿ ಸಮಾಜದ ಜನ ಬಾಂಧವರಿಗೆ ಸ್ವಲ್ಪ ಗಲಿಬಿಲಿ ಆಗ್ತಾ ಇದೆ. ಸರ್ಕಾರ ಪ್ರಕಟಪಡಿಸಿದಂಥ ಜಾತಿಗಳ ಪಟ್ಟಿಯನ್ನು ನೋಡಿದ್ರೆ ಎದೆ ದಸಕ್ಕಂತ ಇದೆ. ಆ ಜಾತಿಗಳ ಹೆಸರುಗಳನ್ನೇ ಕೇಳಿಲ್ಲ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಹೊಸ ಜಾತಿಗಳು ಸೇರ್ಪಡೆ ಆಗಿರುವಂಥದ್ದು ಎಲ್ಲ ರಾಜಕಾರಣಿಗಳಿಗೆ ತಲೆಯನ್ನ ಬಿಸಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೇಲಾಗಿ ಅಖಂಡವಾದಂಥ ಹಿಂದೂ ಸಮಾಜವನ್ನ ಜಾತಿ ಜಾತಿಗಳನ್ನಾಗಿ ವಿಂಗಡಿಸಿ ಇವರ ಒಟ್ಟು ಸಂಖ್ಯೆಯನ್ನ ಕುಂಠಿತಗೊಳಿಸಬೇಕು ಅನ್ನುವಂಥ ಯಾವುದೋ ಒಂದು ಕಾಣದ ಕೈ ಇಲ್ಲಿ ಏನು ಕೆಲಸ ಮಾಡ್ತಾ ಇದೆ, ಅದಕ್ಕೆ ವೀರಶೈವ ಲಿಂಗಾಯತ ಸಮಾಜ ಅವಕಾಶವನ್ನ ಖಂಡಿತವಾಗಿ ಕೊಡಬಾರದು. ಬೆಟ್ಟಕ್ಕೆ ಬೆಟ್ಟದ ಅವಶ್ಯಕತೆ ಇಲ್ಲದೆ ಇರಬಹುದು, ಆದರೆ ಮನುಷ್ಯನಿಗೆ ಮನುಷ್ಯನ ಅವಶ್ಯಕತೆ ಯಾವಾಗಲೂ ಕೂಡ ಇದ್ದೇ ಇದೆ. ಅದಕ್ಕಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಬಹಳ ಜಾಗರೂಕರಾಗಿ ಮೈತುಂಬ ಕಣ್ಣಾಗಿ ಸ್ಪಷ್ಟವಾದಂತಹ ಮಾತುಗಳಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಸಂವಿಧಾನದಲ್ಲಿ ಮಾನ್ಯತೆಯನ್ನ ಮಾಡಿದಂಥ ಧರ್ಮದ ಹೆಸರನ್ನ ನಾವು ಗುರುತಿಸಿದರೆ ಮಾನ್ಯತೆ ಆಗ್ತಾ ಇದೆ. ಮಾನ್ಯತೆ ಇಲ್ಲದೆ ಇರುವಂತಹ ಹೆಸರನ್ನ ನಾವು ಏನಾದರೂ ಮಾಡಿದರೆ ಅದು ಪರಿಗಣನೆಗೆ ಬರೋದಿಲ್ಲ. ಇದು ಸೂಕ್ಷ್ಮವಾದಂತಹ ವಿಚಾರ.
ಇದನ್ನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಕಾನೂನು ತಜ್ಞರೊಂದಿಗೆ ಸಮಾಲೋಚನೆಯನ್ನ ಮಾಡಿ ಕೊನೆಯ ತೀರ್ಮಾನವನ್ನ ಮಾಡುವಂಥದ್ದು ಅತ್ಯಂತ ಸೂಕ್ತ ಮತ್ತು ಸಮಂಜಸ ಅನ್ನುವುದನ್ನ ಹೇಳಲಿಕ್ಕೆ ಮರೆಯುವುದಿಲ್ಲ. ಜಾತಿ ಬಂದಾಗ ವೀರಶೈವ ಲಿಂಗಾಯತ ಇವ ಎರಡನ್ನೂ ಕೂಡ ನೀವು ಬರೆಯುವಂತಹ ಪ್ರಯತ್ನ ಮಾಡಿ. ಒಂದನ್ನ ಬರೆದು ಒಂದನ್ನ ಕೈ ಬಿಡಬೇಡಿ. ಕೆಲವರು ವೀರಶೈವರು ಬರೆದ್ರು, ಕೆಲವರು ಲಿಂಗಾಯತ ಬರೆದ್ರು, ಹಾಗೆ ಮಾಡಬೇಡಿ. ಎಲ್ಲರೂ ಕೂಡ ವೀರಶೈವ ಲಿಂಗಾಯತ ಅಂತ ಬರೆದ್ರೆ ಒಟ್ಟು ಸಂಖ್ಯೆ ಸ್ಪಷ್ಟವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಒಳಜಾತಿಗಳು ಬಂದಾಗ ಆ ಒಳಜಾತಿ ಹೆಸರನ್ನ ಬರೆದ್ರೆ ತಪ್ಪೇನು ಆಗಲಾರದು ಅನ್ನುವಂಥದ್ದು ನಮ್ಮ ಒಡಲಾಳದ ಆಶಯವಾಗಿದೆ. ಈಗಾಗಲೇ ನಮ್ಮ ರಾಜಕೀಯ ಅನೇಕ ಧುರೀಣರು ಅದರ ಬಗ್ಗೆ ಸೂಚ್ಯವಾಗಿ ಹೇಳಿದ್ದಾರೆ. ಇವತ್ತು ಮಹಾಸಭೆ ನೇತಾರರಾದಂಥ ಸಚಿವರಾದಂಥ ಈಶ್ವರ ಖಂಡ್ರೆಯವರಾಗಲಿ, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರಾಗಲಿ, ಬಸವರಾಜ ಬೊಮ್ಮಾಯಿಯವರಾಗಲಿ, ಯಾವ ರೀತಿಯಿಂದ ಅದನ್ನು ಹೇಳಬೇಕು ಅದನ್ನು ಸಂಜ್ಞಾ ರೂಪದಲ್ಲಿ ತಮಗೆಲ್ಲ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಅನೇಕ ಮಠಾಧೀಶರ ಭಾವನೆಯೂ ಕೂಡ ನಾವು ಹೇಳಿದಂಥ ಈ ಅಭಿಪ್ರಾಯಕ್ಕೆ ಹೊರತಾಗಿಲ್ಲ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಕೊನೆಯಲ್ಲಿ ಒಂದು ಮಾತು, ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಪರಂಪರೆಯಲ್ಲಿ ಬಂದಂತಹ ಪಂಚಪೀಠಗಳು ಧರ್ಮಮುಖಿಯಾಗಿ ಸಮಾಜಮುಖಿಯಾಗಿ ಯಾವಾಗಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಕೆಲಸ ಮಾಡ್ತಾವೆ. ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಪರಂಪರೆಯಲ್ಲಿ ಬಂದಂತಹ ಮಠಗಳು ಕೂಡ ಸಾಮಾಜಿಕ ಸಂವೇದನಾಶೀಲ ಗುಣಗಳನ್ನು ಹೊಂದಿ ಸಮಾಜಕ್ಕೆ ಮಾರ್ಗದರ್ಶನ ನೀಡ್ತಾ ಇದ್ದಾವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವೀರಶೈವ ಪಂಚಪೀಠಗಳಂದ್ರೆ ಕೆಲವು ಜನರಿಗೆ ಏನೋ ಬಾಯಿಗೆ ಬಂದಂತೆ ಬಹಳಷ್ಟು ಹಗುರವಾಗಿ ಮಾತಾಡ್ತಾರೆ. ಆದರೆ ನಾವು ಅದಕ್ಕೆ ತಕ್ಕ ಪ್ರತಿಕ್ರಿಯೆ ಕೊಡಲಿಕ್ಕೆ ಬರೋದಿಲ್ಲ ಅಂತಲ್ಲ. ಪೀಠಗಳ ಗೌರವ, ಘನತೆ, ಗಾಂಭೀರ್ಯ ಇವುಗಳನ್ನು ಅನುಸರಿಸಿಕೊಂಡು ನಾವು ಕೆಲಸ ಮಾಡಬೇಕಾಗ್ತಾ ಇದೆ. ವೀರಶೈವ ಪಂಚಪೀಠಗಳು ಬೇರೆ ಯಾವುದೇ ಮಠಾಧೀಶರ ಬಗ್ಗೆ ಅಲ್ಲ ಸಲ್ಲದ ಮಾತುಗಳನ್ನ ಯಾವತ್ತೂ ಕೂಡ ಆಡಿಲ್ಲ, ಆಡುವುದೇ ಇಲ್ಲ. ಮೇಲಾಗಿ ಜಗಜ್ಯೋತಿ ಬಸವೇಶ್ವರರು ಈ ಧರ್ಮಕ್ಕೆ ಕೊಟ್ಟು ಹೋದಂಥ ಕೊಡುಗೆಯನ್ನ ಪಂಚಪೀಠದ ಜಗದ್ಗುರುಗಳು ಮುಕ್ತ ಮನಸ್ಸಿನಿಂದ ಭಾವ ತುಂಬಿ ಸಮಾಜಕ್ಕೆ ಸಮನ್ವಯದ ಸಂದೇಶವನ್ನ ನಾವು ಕೊಡ್ತೇವೆ. ಆದರೆ ಪಂಚಪೀಠಗಳು ಕೊಡುವಂಥ ರೀತಿಯಲ್ಲಿ ಇನ್ನುಳಿದಂತಹ ಮಠಾಧೀಶರು ಅಪ್ಪಿ ತಪ್ಪಿನೂ ಕೂಡ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಒಂದು ಹೆಸರನ್ನು ಕೂಡ ಹೇಳಲಾರದಷ್ಟು ದ್ವೇಷವನ್ನು ಸಾಧಿಸುವಂಥವರನ್ನು ಕೂಡ ಕಾಣ್ತೇವೆ. ಹಾಗಾಗಬಾರದು. ಇವತ್ತು ಹುಬ್ಬಳ್ಳಿಯ ವೀರಶೈವ ಲಿಂಗಾಯತ ಏಕತಾ ಸಮಾವೇಶಕ್ಕೆ ನಾವು ಯಾಕೆ ಬಂದೇವೆ ಅಂದ್ರೆ, ಈ ಸಮಾಜ ಇವತ್ತು ಬಹಳ ದಾರಿ ತಪ್ಪಿ ಹೋಗ್ತಾ ಇದೆ. ಜಾತಿ ಆಧಾರಿತವಾಗಿ ಈ ಧರ್ಮ ಇವತ್ತು ಶಿಥಿಲಗೊಳ್ತಾ ಇದೆ. ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಒಳಪಂಗಡಗಳಿಗೆ ರಾಜಕೀಯವಾಗಿ ಪ್ರಾತಿನಿಧ್ಯ ಸಿಗಬೇಕು. ಸಿಗಲಾರದಕ್ಕೆ ಕೆಲವು ಒಳಜಾತಿಗಳು ಪ್ರತ್ಯೇಕ ಗುಂಪುಗಳಾಗಿ ಹೋರಾಟ ಮಾಡುವುದಕ್ಕಿಂತ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಸಂಯೋಜನೆಗೊಳಿಸಿದಂಥ ಇಂಥ ಸಮಾವೇಶದಲ್ಲಿ ಪಾಲ್ಗೊಂಡು ಮನಸ್ಸುಗಳನ್ನು ಹಗುರು ಮಾಡಿಕೊಂಡು ಕೆಲಸ ಮಾಡಿದರೆ ಬಹಳಷ್ಟು ಒಳ್ಳೆಯದು. ಹೊಸ ಧರ್ಮವನ್ನು ಹುಟ್ಟು ಹಾಕುವುದಕ್ಕಿಂತ ಇರುವಂಥ ಧರ್ಮವನ್ನು ಸುಭದ್ರವಾಗಿ ಕಟ್ಟಿ ಬೆಳೆಸಿ ನಾವೆಲ್ಲ ಒಂದಾಗಿ ಚೆಂದಾಗಿ ಬಾಳಿದ್ದಾದರೆ ಅದರಿಂದ ಸಿಗುವಂತಹ ಶ್ರೇಯಸ್ಸು ಬಹಳ ದೊಡ್ಡದು. ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳು ತಮ್ಮ ಸಂದೇಶದಲ್ಲಿ ಒಂದು ಮಾತನ್ನ ಹೇಳ್ತಾ ಇದ್ರು, ಒಂದಾಗಿ ಬಾಳೋಣ ಬನ್ನಿರಿ, ಚಂದಾಗಿ ಬಾಳೋಣ ಬನ್ನಿರಿ, ಒಂದಾಗಿ ಚಂದಾಗಿ ನಗು ನಗುತ ಸೊಗಸಿನ ಬಾಳನ್ನ ಬೆಳೆಸೋಣ ಬನ್ನಿರಿ, ಒಂದಾಗಿ ಬಾಳೋಣ ಬನ್ನಿರಿ ಹೇಳಿದಂತ ಮಾತು ನೂರಕ್ಕ ನೂರು ಸತ್ಯ. ನಮ್ಮೆಲ್ಲ ಪೀಠಾಚಾರ್ಯರು, ನಮ್ಮೆಲ್ಲ ನಿರಂಜನ ಜಗದ್ಗುರುಗಳವರು, ಹರಗರು ಚರಮೂರ್ತಿಗಳು ಇವತ್ತು ಇಷ್ಟು ಭಾವನಾತ್ಮಕವಾಗಿ ಒಬ್ಬರಿಗೊಬ್ಬರ ಆತ್ಮೀಯ ಮನೋಭಾವನೆಯಿಂದ ನಾವು ನಡೀತಾ ಇದ್ದೇವೆ. ಹುಬ್ಬಳ್ಳಿ ಮೂರು ಸಾವಿರ ಮಠದ ಜಗದ್ಗುರು ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳವರು ಸರಳತೆಯ ಸಾಕಾರ ಮೂರ್ತಿ. ಬಹುಶಃ ಅವರಲ್ಲಿರುವಂಥ ಧರ್ಮದ ಅಭಿಮಾನ, ಲಿಂಗೈಕ್ಯ ಹಾನಗಲ್ಲ ಕುಮಾರ ಶಿವಯೋಗಿಗಳು ಹುಟ್ಟು ಹಾಕಿದಂಥ ಅಖಿಲ ಭಾರತ ವೀರಶೈವ ಮಹಾಸಭೆಯ ಮೊದಲ ಅಧಿವೇಶನ ಧಾರವಾಡದಲ್ಲಿ ನಡೆದಾಗ ತೆಗೆದುಕೊಂಡಂಥ ನಿರ್ಣಯಗಳು ಏನದಾವು, ಅವುಗಳನ್ನ ಯಾರೇ ಆಗಲಿ ವೀರಶೈವ ಲಿಂಗಾಯತ ಸಮುದಾಯದ ಜನ ತಲೆಯ ಮೇಲೆ ಹೊತ್ತು ಅವುಗಳನ್ನ ಪರಿಪಾಲನೆಯಲ್ಲಿ ತರುವಂತ ಕೆಲಸ ಮಾಡಿದರೆ ಯಾವುದೇ ದ್ವಂದ್ವ ವಿರಸ ಭಾವನೆಗಳು ಸಮಾಜದಲ್ಲಿ ಬರೋದಿಲ್ಲ. ಇವತ್ತು ಎಷ್ಟೋ ಜನ ಅಂತ ಪುಣ್ಯ ಪುರುಷನ ಬಗ್ಗೆ ಕೆಲವರು ಸಣ್ಣ ಮಾತುಗಳಿಂದ ಮಾತನಾಡುವುದನ್ನ ಕಂಡ್ರೆ ನಿಜವಾಗಲೂ ಇಲ್ಲಿ ಸೇರಿದಂತಹ ಎಲ್ಲ ಮಠಾಧೀಶರಿಗೆ ಬಹಳಷ್ಟು ವ್ಯಥೆ ಅನಿಸ್ತಾ ಇದೆ. ಲಿಂಗೈಕ್ಯ ಹಾನಗಲ್ಲ ಕುಮಾರ ಶಿವಯೋಗಿಗಳು ಸ್ವತಃ ಬರೆದಂಥ ಪದದಲ್ಲಿ ಸುಶಾಂತ ಗುರುವರೇಣ್ಯ ರೇಣುಕ ಅನ್ನುವಂಥ ಈ ಪದದಲ್ಲಿ ಮತಾಚಾರ್ಯ, ಮಹಾಚಾರ್ಯ, ಶಿವಾಚಾರ್ಯ ಈ ಅತ್ಯುನ್ನತ ಪದಪುಂಜಗಳಿಂದ ಏನು ಗೌರವಿಸಿ ಸಮಾಜದ ಐಕ್ಯತೆಗೆ ಭದ್ರ ಬುನಾದಿಯನ್ನು ಏನು ಹಾಕಿದ್ದಾರೆ, ಆ ಭದ್ರ ಬುನಾದಿಯ ಮೇಲೆ ಪಂಚಪೀಠದ ಜಗದ್ಗುರುಗಳಾಗಲಿ, ನಿರಂಜನ ಜಗದ್ಗುರುಗಳಾಗಲಿ, ಹರಗುರು ಚರಮೂರ್ತಿಗಳಾಗಲಿ, ನಾವೆಲ್ಲ ಒಂದಾಗಿ ಚೆಂದಾಗಿ ನಡೆದುಕೊಂಡು ಹೋಗುವಂತಹ ಸಂಕಲ್ಪವನ್ನ ಇವತ್ತಿನ ಹುಬ್ಬಳ್ಳಿಯ ಏಕತಾ ಸಮಾವೇಶದಲ್ಲಿ ನಾವೆಲ್ಲ ಕೈಗೊಳ್ತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಇನ್ನಷ್ಟು ಹೆಚ್ಚಿನ ಜವಾಬ್ದಾರಿಯಿಂದ ಈ ಕಾರ್ಯವನ್ನ ಕೈಗೆತ್ತಿಕೊಂಡ್ರೆ ಸಮಾಜಕ್ಕೆ ಒಳ್ಳೆಯದಾದೀತು ಅನ್ನುವಂಥ ಭಾವನೆ ನಮಗಿದೆ. ಈ ಅಖಿಲ ಭಾರತ ವೀರಶೈವ ಮಹಾಸಭೆಯಲ್ಲಿ ಇರುವಂಥ ಎಲ್ಲ ಪದಾಧಿಕಾರಿಗಳು ವೀರಶೈವ ಧರ್ಮದ ಮೂಲ ಸಂವಿಧಾನ, ಹನ್ನೆರಡನೇ ಶತಮಾನದ ಶರಣರ ಒಂದು ಸಾಮಾಜಿಕ ಚಿಂತನೆಗಳ ಆಳವಾದಂಥ ಅಧ್ಯಯನ ಬಹಳ ಜನರಿಗೆ ಕೊರತೆ ಇದೆ. ಆ ಕೊರತೆ ನೀಗಿದರೆ ಮಾತ್ರ ಸಮಾಜಕ್ಕೆ ಒಂದು ಹೆಚ್ಚಿನ ಶಕ್ತಿ ಬರುವುದರಲ್ಲಿ ಅನುಮಾನ ಇಲ್ಲ. ಈ ಹುಬ್ಬಳ್ಳಿ ಏಕತಾ ಸಮಾವೇಶದಿಂದ ಏನೋ ಒಂದು ಮುಂದಿನ ದಿನಗಳಲ್ಲಿ ಒಂದು ಹೊಸ ಆಯಾಮ ಸಿಕ್ಕೀತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಮ್ಮ ಶಿರಹಟ್ಟಿಯ ಫಕೀರ ದಿಂಗಾಲೇಶ್ವರ ಶ್ರೀಗಳವರು ಬಹಳ ಶ್ರಮವಹಿಸಿ ಈ ಸಂಘಟನೆಯನ್ನ ಮಾಡಿ ಮಹಾಸಭೆಗೆ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಮಹಾಸಭೆಯ ಕರೆ ಇಂಥ ಸಮಾಜ ಸಂಘಟನೆಯಲ್ಲಿ ಸಮಾಜಕ್ಕೆ ಐಕ್ಯತೆಯ ಸಂದೇಶ ಕೊಡುವಂತಹ ಸಂದರ್ಭದಲ್ಲಿ ಬಯಸಿದ್ದಾದರೆ ಖಂಡಿತವಾಗಿ ಪೀಠಗಳು ದಯಮಾಡಿಸಿ ಮಾರ್ಗದರ್ಶನವನ್ನು ನೀಡುವಂತ ಸಂಪೂರ್ಣ ಭರವಸೆಯನ್ನು ನಾವು ಕೊಡ್ತೇವೆ. ಇವತ್ತಿನ ಈ ಸಮಾರಂಭದಲ್ಲಿ ಮುಂಡ್ರಿಗೆಯ ಜಗದ್ಗುರು ಅನ್ನದಾನೇಶ್ವರ ಶಿವಯೋಗಿಗಳವರು ತಾತ್ವಿಕ ತಳಹದಿಯ ಮೇಲೆ ವೀರಶೈವ ಧರ್ಮದ ಆದರ್ಶಗಳನ್ನು, ಲಿಂಗಾಯತ ಈ ಪದದ ವಿಶ್ಲೇಷಣೆಯನ್ನು ಮನಮುಟ್ಟುವಂತೆ ತಮಗೆಲ್ಲ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಪವಿತ್ರವಾದಂತಹ ಸಮಾರಂಭದಲ್ಲಿ ಉಜ್ಜಯಿನಿ ಜಗದ್ಗುರುಗಳು, ಶ್ರೀಶೈಲ ಜಗದ್ಗುರುಗಳು, ಕಾಶಿ ನೂತನ ಜಗದ್ಗುರು ಕೂಡ ಪಾಲ್ಗೊಳ್ಳುವುದರ ಜೊತೆಗೆ ಏನು ನಿರಂಜನ ಜಗದ್ಗುರುಗಳು ಕೂಡ ಇವತ್ತಿನ ಈ ಸಮಾರಂಭದಲ್ಲಿ ಪಾಲ್ಗೊಂಡು ಸಮುದಾಯದ ಎಲ್ಲ ಜನರಿಗೆ ಅತ್ಯಂತ ಹರುಷವನ್ನು ಉಂಟು ಮಾಡಿದ್ದಾರೆ. ಈ ಹರುಷ ನಿರಂತರವಾಗಿ ಹೀಗೆ ಮುಂದುವರಿಯಲಿ, ಸಮಾಜಕ್ಕೆ ಇದೊಂದು ದಿಕ್ಸೂಚಿ ಆಗಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ, ಸಮಯ ಬಹಳ ಆಗಿರುವುದರಿಂದ ಇನ್ನು ಅನೇಕ ಮಠಾಧೀಶರು ತಮ್ಮ ಒಡಲ ನುಡಿಗಳನ್ನು ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳಬೇಕಾದ ಕಾರಣ ಹೆಚ್ಚಿಗೆ ಯಾವುದೇ ವಿಚಾರಗಳನ್ನು ಪ್ರಸ್ತಾವನೆಯನ್ನು ಮಾಡದೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಸ್ಪಷ್ಟವಾದಂತಹ ಗಟ್ಟಿ ದಾರಿಯಲ್ಲಿ ಹೆಜ್ಜೆ ನೀಡಲಿ. ಸಾವಿರಾರು ಮಠಾಧೀಶರು ನಿಮ್ಮ ಬೆನ್ನ ಹಿಂದೆ ಇದ್ದು ನೀವು ಮಾಡಿದಂಥ ಈ ಒಳ್ಳೆಯ ಕಾರ್ಯಕ್ಕೆ ಯಾವಾಗಲೂ ಆಶೀರ್ವಾದವನ್ನ ಮಾಡ್ತಾವೋ ಅನ್ನುವಂಥ ಮತ್ತೊಂದು ಮಾತನ್ನ ಪುನರುಚ್ಚರಿಸಿ ಈ ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಂತಹ ತಮ್ಮೆಲ್ಲರಿಗೆ, ವೇದಿಕೆಯ ಮೇಲಿರುವಂತಹ ಗಣ್ಯಮಾನ್ಯರಿಗೆ, ಶ್ರೀ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಕೃಪಾ ಕಾರುಣ್ಯ ನಿಮ್ಮೆಲ್ಲರ ಶಿರದ ಮೇಲಿರಲಿ. ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕೊಡ್ಲಿ ಅಂತೇಳಿ ಹಾರೈಸಿ ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.